ವಿಶ್ವದ ಎಲ್ಲ ರೈತರು ಪ್ರಗತಿಶೀಲ ರೈತರಾಗಬೇಕೆಂಬ ಆಶಯ ಹೊಂದಿದ್ದಾರೆ. ಆದರೆ ಅವರು ಹಲವಾರು ಸಮಸ್ಯೆಗಳನ್ನು ಎದುರಿಸುತ್ತಿದ್ದಾರೆ. ಕೀಟಗಳು, ರೋಗಗಳು ಮತ್ತು ಹವಾಮಾನ ಬದಲಾವಣೆ ಇವು ಸಾಮಾನ್ಯ ಸಮಸ್ಯೆಗಳಾಗಿದ್ದರೂ ಇವುಗಳ ಜೊತೆಗೆ ಯಾರೂ ಗಮನ ಹರಿಸದ ಕೆಲವು ಪ್ರಮುಖ ಸಮಸ್ಯೆಗಳು ಇವೆ. ತಾಂತ್ರಿಕ ಮಾಹಿತಿಯ ಕೊರತೆ, ಸಮಸ್ಯೆಗಳ ಮುನ್ಸೂಚನೆ ತಿಳಿಯದಿರುವುದು, ಸಮಸ್ಯೆ ಗುರುತಿಸುವುದರಲ್ಲಿ ವಿಫಲತೆ, ಮುನ್ನೆಚ್ಚರಿಕೆ ಕ್ರಮಗಳನ್ನು ತಿಳಿಯದಿರುವುದು, ಕೃಷಿ ಚಟುವಟಿಕೆಗಳು ಸರಿಯಾದ ಸಮಯಕ್ಕೆ ನೆನಪಾಗದಿರುವುದು, ಸರಿಯಾದ ಔಷಧಿ ಮತ್ತು ಗೊಬ್ಬರಗಳನ್ನು ಆಯ್ಕೆ ಮಾಡುವುದು, ಉತ್ತಮ ಗುಣಮಟ್ಟದ ಬೀಜಗಳು, ಕೀಟನಾಶಕಗಳು, ಗೊಬ್ಬರಗಳು ಲಭ್ಯವಿರದಿರುವುದು, ಸೂಕ್ತ ಕೀಟನಾಶಕ, ಶಿಲೀಂಧ್ರನಾಶಕ, ಪೋಷಕಾಂಶಗಳು ಸಂಯೋಜನೆ ತಿಳಿಯದಿರುವುದು, ನಿಖರವಾದ ಮತ್ತು ನಂಬಲು ಅರ್ಹವಾದ ಮಾಹಿತಿಯ ಮೂಲ ತಿಳಿಯದಿರುವುದು, ವೈಯಕ್ತಿಕ ಸಲಹೆಗಳ ಕೊರತೆ, ದಾಖಲೆ ಇಡುವ ಅಭ್ಯಾಸದ ಕೊರತೆ, ಕೃಷಿ ತಜ್ಞರ ತಡವಾದ ಭೇಟಿ, ಪರೀಕ್ಷಿತ ಮತ್ತು ಸುಧಾರಿತ ಬೇಸಾಯ ಕ್ರಮಗಳ ಲಭ್ಯವಿರದಿರುವುದು, ನರ್ಸರಿ ಬೆಳೆಗಾರರ ಮಾಹಿತಿ ಇರದಿರುವುದು ಮತ್ತು ಮಾರುಕಟ್ಟೆಯ ಜ್ಞಾನ ಮಾಹಿತಿಯ ಕೊರತೆ. ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವಾಗಿ Siddaganga Agri Clinic India Private Limited ಪರಿಚಯಿಸುತ್ತಿದೆ AgriClinicApp. ಇದು ರೈತರಿಗೆ ಅಗತ್ಯವಿರುವ ಎಲ್ಲವನ್ನು ಒಳಗೊಂಡಿರುವ ರೈತ ಸ್ನೇಹ ಆ್ಯಪ್ ಆಗಿದೆ. ಈ AgriclinicApp ಮೂರು ಪ್ರಮುಖ ವಿಶೇಷಗಳನ್ನು ಹೊಂದಿದೆ. ಮೊದಲನೆಯದು ಬೆಳೆ ಸಲಹೆ ಮತ್ತು ಪರಿಹಾರ. ಎರಡನೆಯದು ಅಗ್ರಿ ಇ ಕಾಮರ್ಸ್, ಮನೆ ಬಾಗಿಲಿಗೆ ಔಷಧಿಯನ್ನು ತಲುಪಿಸುತ್ತದೆ. ಮೂರನೆಯದು ರೈತನು ನರ್ಸರಿ ಬೆಳೆಗಾರರು ಮತ್ತು ಉತ್ಪನ್ನ ಖರೀದಿದಾರರೊಂದಿಗೆ ಸಂಪರ್ಕಿಸುವುದು. ಬೆಳೆ ಸಲಹೆ ಮತ್ತು ಪರಿಹಾರ. ನಾವು ಕೃಷಿ ತಜ್ಞರ ವಿಶೇಷ ತಂಡವೊಂದನ್ನು ಹೊಂದಿದ್ದೇವೆ. ಇದು ರೈತರಿಗೆ ಈ ಕೆಳಗಿನ ಸಹಾಯವನ್ನು ಆ್ಯಪ್ ಮುಖಾಂತರ ನೀಡುತ್ತದೆ. ಬೆಳೆ ಜೀವನ ಚಕ್ರದ ಆಧಾರದ ಮೇಲೆ ಸಮಸ್ಯೆಗಳನ್ನು ಊಹಿಸಿ ರೈತರಿಗೆ ಮುಂಚಿತ ಎಚ್ಚರಿಕೆ ನೀಡುತ್ತದೆ. ಸಮಸ್ಯೆಯನ್ನು ಗುರುತಿಸಿ ಲಭ್ಯವಿರುವ ಉತ್ತಮ ಪರಿಹಾರವನ್ನು ನೀಡುತ್ತದೆ. ಸಮಸ್ಯೆ ಗಂಭೀರವಾಗುವ ಮುಂಚೆ ನಿಯಂತ್ರಣಕ್ಕಾಗಿ ತಡೆಗಟ್ಟುವ ಕ್ರಮಗಳನ್ನು ಶಿಫಾರಸು ಮಾಡುತ್ತದೆ. ಬೆಳೆ ಜೀವನ ಚಕ್ರ ಹಾಗೂ ಕೀಟ ರೋಗಗಳ ತೀವ್ರತೆಯ ಆಧಾರದ ಮೇಲೆ ಕಾಲಮಿತಿಯ ಶಿಫಾರಸುಗಳು AgriclinicApp ಹಾಗೂ ವಾಟ್ಸಪ್ ಮುಖಾಂತರ ನೀಡಲಾಗುತ್ತದೆ. ಅಷ್ಟೇ ಅಲ್ಲ, ವಿವಿಧ ಕಂಪನಿಗಳಿಂದ ಹೊಸ ಉತ್ಪನ್ನಗಳನ್ನು ಗುರುತಿಸಿ ನಮ್ಮ ಬೇಸಾಯ ಕ್ರಮದಲ್ಲಿ ಸೇರಿಸಿ ಉತ್ತಮ ಫಲಿತಾಂಶಗಳಿಗಾಗಿ ಉಪಯೋಗಿಸಲಾಗುತ್ತದೆ. ಹೆಚ್ಚು ಯಶಸ್ಸು ಪಡೆಯುವಂತಹ ಪರೀಕ್ಷಿತ ಹಾಗೂ ಸುಧಾರಿತ ಬೇಸಾಯ ಕ್ರಮಗಳನ್ನು ರೂಪಿಸುವುದು.
ನಮ್ಮ ಅಗ್ರಿ ಆ್ಯಪ್ನ ಹೆಲ್ಪ್ಲೈನ್ನ ಸಂಖ್ಯೆ 180030921885 ಹಾಗೂ ವಾಟ್ಸಪ್ನ ಸಂಖ್ಯೆ 8123854303 ಮುಖಾಂತರ ರೈತರಿಗೆ ವೈಯಕ್ತಿಕ ಸಲಹೆ ಮತ್ತು ಮಾರ್ಗದರ್ಶನ ನೀಡಲಾಗುತ್ತದೆ ಮತ್ತು ಅವರು ಮಾಡಿದ ಸಿಂಪರಣೆಗಳ ದಾಖಲೆ ಇಡಲು ಸಹಾಯ ಮಾಡಲಾಗುತ್ತದೆ. ಅಷ್ಟೇ ಅಲ್ಲ, ಕೀಟ ರೋಗಗಳು ಮತ್ತು ಪೋಷಕಾಂಶ ನಿರ್ವಹಣೆಯ ಎಲ್ಲ ಆಯಾಮಗಳಲ್ಲಿ ಉತ್ತಮ ಫಲಿತಾಂಶ ನೀಡುವಂತಹ ಸಂಯೋಜನಾ ಸೂಕ್ತವಾದ ಶಿಫಾರಸು ಮಾಡಲಾಗುತ್ತದೆ. ಎರಡನೆಯದು ಅಗ್ರಿ ಇ ಕಾಮರ್ಸ್, ಮನೆ ಬಾಗಿಲಿಗೆ ಔಷಧಿಯನ್ನ ತಲುಪಿಸುತ್ತದೆ. ಈ ಅಗ್ರಿ ಕ್ಲಿನಿಕ್ ಆ್ಯಪ್ನ ಮೂಲಕ ರೈತರು ತಜ್ಞರು ಶಿಫಾರಸು ಮಾಡಿದ ಔಷಧಿಗಳನ್ನು ನಮ್ಮ ಆ್ಯಪ್ನಲ್ಲಿ ಆರ್ಡರ್ ಕೂಡ ಮಾಡಬಹುದು. ನಿಮಗೆ ಬೇಕಾದ ಉತ್ತಮ ಗುಣಮಟ್ಟದ ಬೀಜ, ರಸಗೊಬ್ಬರಗಳು, ಕೀಟನಾಶಕಗಳನ್ನು ಮತ್ತು ಇತರೆ ಕೃಷಿಗೆ ಸಂಬಂಧಿಸಿದ ವಸ್ತುಗಳನ್ನು ಕೂಡ ಒದಗಿಸುತ್ತದೆ. ಲಭ್ಯವಿರುವ ಎಲ್ಲ ಔಷಧಿಗಳು ಅತ್ಯುತ್ತಮ ಹಾಗೂ ಬ್ರ್ಯಾಂಡೆಡ್ ಮಲ್ಟಿ ನ್ಯಾಷನಲ್ ಕಂಪನಿಗಳಿಂದ ಆಗಿವೆ. ಆರ್ಡರ್ ಮಾಡಿದ ಔಷಧಿಗಳನ್ನು ನಮ್ಮ ಡೆಲಿವರಿ ಪಾಲುದಾರರಾದ ಡೆಲಿವರಿ ಒನ್ ಮೂಲಕ ತ್ವರಿತವಾಗಿ ಮತ್ತು ಸುರಕ್ಷಿತವಾಗಿ ನಿಮ್ಮ ಮನೆ ಬಾಗಿಲಿಗೆ ದೇಶದ ಎಲ್ಲ ಕಡೆಗೂ ತಲುಪಿಸುತ್ತದೆ. ರೈತರಲ್ಲಿ ಸ್ಮಾರ್ಟ್ಫೋನ್ ಇಲ್ಲದಿದ್ದರೆ ಅಥವಾ ಆ್ಯಪ್ ಬಳಸುವುದು ಗೊತ್ತಿಲ್ಲದಿದ್ದರೆ ಅವರು ನಮ್ಮ ಅಗ್ರಿ ಹೆಲ್ಪ್ಲೈನ್ 180030921885ಕ್ಕೆ ಕರೆ ಮಾಡಿ ಜಿಪೇ ಅಥವಾ ಫೋನ್ಪೇ ಮೂಲಕ ಆನ್ಲೈನ್ ಪಾವತಿ ಮಾಡಿ ಆರ್ಡರ್ ಮಾಡಿ ನಿಮ್ಮ ವಿಳಾಸಕ್ಕೆ ಡೆಲಿವರಿ ಪಡೆದುಕೊಳ್ಳಬಹುದು. ಮೂರನೆಯದು ನರ್ಸರಿ ಬೆಳೆಗಾರರು ಮತ್ತು ಉತ್ಪನ್ನ ಖರೀದಿದಾರರೊಂದಿಗೆ ಸಂಪರ್ಕ. ಈ ಆ್ಯಪ್ ನಿಮ್ಮ ಸ್ಥಳದ ಸುತ್ತಮುತ್ತಲಿರುವ ವಿವಿಧ ನರ್ಸರಿ ಬೆಳೆಗಾರರ ಮಾಹಿತಿಯನ್ನು ಒದಗಿಸುತ್ತದೆ. ಇದರಿಂದ ರೈತರು ಉತ್ತಮ ಗುಣಮಟ್ಟದ ಸಸಿಗಳನ್ನು ನೇರವಾಗಿ ಸಂಪರ್ಕಿಸಿ ಖರೀದಿ ಮಾಡಬಹುದು. ಅನೇಕ ರೈತರಿಗೆ ಮಾರುಕಟ್ಟೆಯ ಮಾಹಿತಿ ಹಾಗೂ ಬೆಲೆ ಬದಲಾವಣೆಯ ಮಾಹಿತಿ ಇರುವುದಿಲ್ಲ. ಆದ್ದರಿಂದ ನಮ್ಮ ಆ್ಯಪ್ ಬಳಸುವ ರೈತರು ತಮ್ಮ ಸ್ಥಳದ ಹತ್ತಿರ ಇರುವ ಖರೀದಿದಾರರನ್ನು ಸಂಪರ್ಕಿಸಿ ತಮ್ಮ ಉತ್ಪನ್ನಗಳನ್ನು ಮಾರಾಟ ಮಾಡಲು ಮತ್ತು ಉತ್ತಮ ಬೆಲೆ ಪಡೆಯಲು ಸಹಾಯ ಮಾಡುತ್ತದೆ. AgriclinicApp ಹೇಗೆ ಕೆಲಸವನ್ನ ಮಾಡುತ್ತದೆ? ಪ್ಲೇಸ್ಟೋರಿಂದ ಅಗ್ರಿ ಕ್ಲಿನಿಕ್ ಆ್ಯಪ್ನ ಡೌನ್ಲೋಡ್ ಮಾಡಿ, ನಿಮ್ಮ ಮೊಬೈಲ್ ಸಂಖ್ಯೆಯೊಂದಿಗೆ ಸೈನ್ ಅಪ್ ಮಾಡಿ, ನಿಮ್ಮ ವೈಯಕ್ತಿಕ ವಿವರಗಳನ್ನು ಕೂಡ ನೋಂದಾಯಿಸಿ. ಹೋಮ್ ಪೇಜ್ನಲ್ಲಿ ಸ್ಟಾರ್ಟ್ now my crops ಬಟನ್ನ ಒತ್ತಿ ಮತ್ತು ನಿಮ್ಮ ಬೆಳೆ ವಿವರಗಳನ್ನು ಹಾಕಿ. ನಮ್ಮ ಕೃಷಿ ತಜ್ಞರು ನಿಮ್ಮ ಸಮಸ್ಯೆಯನ್ನು ಗಮನಿಸಿ ಆ್ಯಪ್ ಹಾಗೂ ವಾಟ್ಸಪ್ ಸಂಖ್ಯೆಗೆ ಪರಿಹಾರವನ್ನು ಕಳುಹಿಸುತ್ತಾರೆ.
ಆಮೇಲೆ ಆ್ಯಪ್ನಲ್ಲಿ ತಜ್ಞರು ಶಿಫಾರಸು ಮಾಡಿದ ಔಷಧಿಗಳನ್ನು ಆರ್ಡರ್ ಮಾಡಿ ಪಾವತಿ ಮಾಡಿ. ನಿಮ್ಮ ಮನೆಯ ಬಾಗಿಲಿಗೆ ತ್ವರಿತವಾಗಿ ಹಾಗೂ ಸುರಕ್ಷಿತವಾಗಿ ತಲುಪಿಸಲಾಗುತ್ತದೆ. ಹಾಗೆ ಆ್ಯಪ್ನ ಹೋಮ್ ಪೇಜ್ನ ಕೆಳಭಾಗದಲ್ಲಿ ಖರೀದಿದಾರರು ಹಾಗೂ ನರ್ಸರಿ ಬೆಳೆಗಾರರ ಪಟ್ಟಿ ಲಭ್ಯವಿರುತ್ತದೆ. ನಿಮಗೊಂದು ಸಂದೇಶ, ಇದು ನಮ್ಮ Siddaganga Agri Clinic India Private ಲಿಮಿಟೆಡ್ನಿಂದ AgriclinicApp. ನಮ್ಮೊಂದಿಗೆ ಸಂಪರ್ಕಿಸಿ, ಸಲಹೆ ಪಡೆಯಿರಿ ಮತ್ತು ಬೆಳೆಯಿರಿ. ರೈತ ಸ್ನೇಹ, ಸುರಕ್ಷಿತ ಮತ್ತು ಸರಳ ಆ್ಯಪ್ AgriclinicApp. ಮೊದಲು ವಿಚಾರಿಸಿ, ನಂತರ ಖರೀದಿಸಿ.